ಕನ್ನಡದ ಮೇರು ನಟ ಅದ್ಭುತ ನಟ ನಾವು ಇವತ್ತು ಅವ್ರನ್ನ ಕಳ್ಕೊಂಡಿದ್ದೀವಿ ಸೊ ಅವರು ಇನ್ನಿಲ್ಲ ಅನ್ನೋದು ಪ್ರತಿಯೊಬ್ಬರು ಕೂಡ ಕಾಡುವಂತ ನೋವು ದ್ವಾರಕೀಶ್ ಅಂತ ಬಂದಾಗ ಕರ್ನಾಟಕದ ಚಾರ್ಲಿ ಚಾಪ್ಲಿನ್ ಅಂತ ಕರಿತಾರೆ ಹಲವು ಪ್ರಥಮಗಳಿಗೆ ಅವರು ಸಾಕ್ಷಿಯಾಗಿದ್ದಾರೆ ಕನ್ನಡ ಇಂಡಸ್ಟ್ರಿಗೆ ಹಲವು ಅದ್ಭುತ ಸಿನಿಮಾಗಳನ್ನು ಕೊಟ್ಟವರು ಅವರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅವ್ರ ಜೊತೆ ಇದ್ದಂತಹ ನಿರ್ದೇಶಕರು ನನ್ನ ಜೊತೆ ಇದ್ದಾರೆ ನಾಗಣ್ಣ ಸರ್ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ ಸರ್ ನಮಸ್ತೆ ಹೇಗಿದ್ದೀರಿ ಸರ್ ಬಹಳ ದುಃಖಕರವಾದ ದಿನ ಇಂಡಸ್ಟ್ರಿ ಬಡವಾಗಿದೆ ಅಂತಂದರೆ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂತಂದರೆ ಬರೀ ಹಣ ಸಂಪಾದನೆ ಮಾಡಿ ಹಣ ಕರ್ಕೊಂಡಾಗ ಬಡವಾಗಿದ್ದಾನೆ ಅನ್ನೋದಲ್ಲ ಒಬ್ಬ ಫಿಲ್ಮ್ ಮೇಕರ್ ಆಗಿ ಒಬ್ಬ ಆಗಿ ಒಬ್ಬ ಪ್ರೊಡ್ಯೂಸರಾಗಿ ಒಬ್ಬ ಆ್ಯಕ್ಟ್ರಾಗಿ ತನ್ನ ಜೀವವನ್ನೇ ಸಿನಿಮಾ ಇಂಡಸ್ಟ್ರಿಗೆ ತೆಗೆದು ಒಂದು ಒಂದು ಪ್ಯಾಷನಬಲ್ ಆಗಿ ಸಿನಿಮಾವನ್ನು ಮಾಡಿ ಒಂದು ಚರಿತ್ರೆಯನ್ನು ನಿರ್ಮಾಣ ಮಾಡಿ ಹೋಗಿದ್ದಾರಲ್ಲ ಇವತ್ತು ನಿಜವಾಗೂ ಬಡವಾಗಿದೆ ಅನ್ನೋದು ಅದರಲ್ಲೇ ಅರ್ಥ ಆಗುತ್ತೆ ಮೇಡಮ್ ಸರ್ ನಿಮಗೆ ನಮ್ಮ ಮುಂತ್ರ ನೀವು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದವರು ನೀವು ಅವ್ರ ಜೊತೆ ಇದ್ದವ್ರು ಅವರನ್ನ ಹತ್ತಿರದಿಂದ ನೋಡಿದವರು ಸೊ ನಮ್ಗೆ ಇವಾಗ ನೀವು ಕಳೆದಂತ ಸಮಯಗಳ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಆಸೆ ಇದೆ ಸರ್ ಸೊ ಎಲ್ಲೂ ಹೇಳದಂತ ವಿಚಾರ ನೀವು ಅವ್ರ ಜೊತೆ ಇದ್ದಂಥ ಒಡನಾಟದ ಬಗ್ಗೆ ದಯವಿಟ್ಟು ಜಿ ಮೂಲಕ ಶೇರ್ ಮಾಡಿ ಅಂತ ಹೇಳಿ ಅವರು ಅವ್ರು ಹೇಗಿರೋರು ಅಂದ್ರೆ ಅದನ್ನ ಆಕ್ಟರ್ ಬಂದಾಗ ಅವ್ರು ನಾನು ಈ ಸಿನಿಮಾ ಬಂದು ಆಕ್ಟ್ ಮಾಡ್ತಾ ಇದ್ದೀನಿ ಅಂತ ಇರ್ತಿರ್ಲಿಲ್ಲ ಅವ್ನು ನನ್ನ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡ್ತಾ ಇದ್ದೀನಿ ನನ್ನ ಸಿನಿಮಾ ಇದು ಅಂತೇಳಿ ಪ್ರೊಡಕ್ಷನ್ ಪ್ರೊಡಕ್ಷನಲ್ಲಿ ಬಂದು ಆ್ಯಕ್ಟ್ ಮಾಡೋರು ಯಾಕಂದರೆ ನಾನು ಅಷ್ಟೆ ಡೈರೆಕ್ಟರ್ ಜಿಮಿಗೆಲ್ಲೂ ಸಿನಿಮಾ ನಾನು ಮಾಡಿದಾಗ ಅದ್ರಲ್ಲಿ ಸಾಂಗು ಇಲ್ಲ ಪ್ಯಾಲೇಸಲ್ಲೆಲ್ಲ ಶೂಟಿಂಗ್ ಮಾಡಿದಾಗ ಅದನ್ನಲ್ಲೆಲ್ಲ ಬಂದಾಗ ರವಿಯವರು ಕೆ ಎಸ್ ಎಲ್ ಸ್ವಾಮಿ ರವಿಯವರು ಅವ್ರಿಗೆ ಅವ್ರಿಗೂ ಏನೋ ಬರೋ ಸ್ನೇಹಿತರು ಹಾಗಂದರೆ ಅರವತ್ತರ ದಶಕದಿಂದ ಹಿಡಿದು ಅವರು ಸಿನಿಮಾ ಮಾಡಿದಾಗ ಅವರು ಕೊಳ್ಳ ಏಜೆಂಟ್ ಜೀರೋ ಜೀರೋ ಸಿನಿಮಾ ಮಾಡಿದಾಗೆಲ್ಲ ಅವರು ಡೈರೆಕ್ಟ್ ಮಾಡಿರ್ತಕ್ಕಂಥದ್ದು ಅವರು ಇವರು ಬರೋ ಏನೂ ಬರೋ ಅನ್ನೋ ಸ್ನೇಹಿತರು ಇವರು ಸೊ ಸೆಟ್ನಲ್ಲಿ ಬಂದಾಗ ಯಾವುದನ್ನ ಶಾರ್ಟ್ ಇಟ್ಟು ಏನೋ ಹೇಳಿದ್ರೆ ಇವು ತಮ್ ದ್ವಾರ್ಕೇಶ್ ಸಾರ್ ಅಷ್ಟು ತಮಾಷೆ ಮಾಡೋರು ಯಾವಾಗಲೂ ಅವ್ರು ಏನು ಶಾರ್ಟ್ ಹಿಟ್ಟು ಇಟ್ಟಿದ ತಕ್ಷಣ ರವಿ ರವಿ ಸಾರ್ನ ಏ ರವಿ ಏನೋರು ಇವರು ದ್ವಾರ್ಕಿ ಅಂತ ಕೂಗೋರು ಅವರು ಅವ್ರೇನ ಶಾರ್ಟ್ ಇಟ್ಟು ಮಾಡಿದಾಗ ಇವ್ರೇನೋ ಒಂದು ಮಾಡಿಬಿಡೋರು ಮಾಡ್ಬಿಡೋರು ಅದ್ರಾಗ ಹೇಮ ಚೌಧರಿ ಇರೋರು ಅಥವಾ ವಿಷ್ಣು ಸಾರ್ ಎಲ್ಲ ಇದ್ದಾಗ ಮಾಡಿದಾಗ ಹಾಕಿ ಮಾಡೋಕ್ಕಾಗ್ತಾ ಇರಲಿಲ್ಲ ಅವರೆಲ್ಲ ಇವ್ರು ರವಿಯವ್ರೆ ಏ ದ್ವಾರ್ಕಿ ಸುಮ್ಮನಿರೋ ನೀನು ಅಂದರೆ ನಾನೇನಪ್ಪ ಹೇಳೋದು ಇನ್ನೊಂದು ಏನೋ ಒಂದು ತಮಾಷೆ ಮಾಡೋರು ಸೊ ಅವರು ಹೇಗೆ ಅದೇ ಅದು ಹೇಳ್ದಲ್ಲ ಅವ್ರು ಬೇರೆಯವ್ರ ಸೆಟ್ಟಿಗೆ ಬಂದ್ರು ಬೇರೆಯವ್ರ ಸಿನಿಮಾ ಅವ್ರು ಆ್ಯಕ್ಟ್ ಮಾಡಿದ್ರು ಅವರು ಅವ್ರಿಗೆಲ್ಲೂ ನಾನು ಬೇರೆ ಸೆಟ್ಟಲ್ಲಿ ಬಂದಿದ್ದೀನಿ ಅಂತ ಅವ್ರಿಗೆ ಆ ಫೀಲೇ ಇರ್ತಾ ಇರಲಿಲ್ಲ ಏಯ್ ಇದು ನನ್ನ ಸಿನಿಮಾ ಕಣ ಏ ನನ್ನ ಸೆಟ್ ಕಣ ನಾನೇ ಪ್ರೊಡ್ಯೂಸರು ನಾನೇ ಹೀರೋ ನಾನೇ ಡೈರೆಕ್ಟ್ರು ನಾನೇ ನನ್ನ ಸಿನಿಮಾನ ಒಂದು ಒಂದು ಪ್ರೀತಿ ಇರ್ತಲ್ಲ ಆ ಒಂದು ಬೆಳೆ ಆ್ಯಸ್ ಎನ್ ಆ್ಯಕ್ಟ್ರ್ ಅದು ಬಳಸ್ಕೊಂಡಿದ್ದರು ಅದನ್ನು ಸರ್ ಈಗ ಹಲವು ಸಿನಿಮಾಗಳನ್ನ ಸಿನಿಮಾಗಳಲ್ಲಿ ನಟಿಸಿದವರು ನಿರ್ಮಾಪಕರಾದವರು ನಿರ್ದೇಶಕರಾದವರು ಬಟ್ ಜೀವನದಲ್ಲಿ ತುಂಬಾ ಏರುಪೇರುಗಳನ್ನ ಕೂಡ ನೋಡಿ ಒಂದಷ್ಟು ಸುದ್ದಿಗಳು ಹರಿದಾಡ್ತಿದೆ ತುಂಬಾ ಕಷ್ಟದಲ್ಲಿದ್ರು ತುಂಬಾ ನೋವಿನಲ್ಲಿದ್ರು ಮನೆಗಳನ್ನೆಲ್ಲ ಮನೆ ಮಾರ್ಕೊಂಡಿದ್ರು ಹೀಗೆ ಅಂದ್ರೆ ಇಷ್ಟೆಲ್ಲ ಸಿನಿಮಾ ಇಂಡಸ್ಟ್ರಿ ಕೊಡುಗೆ ಆದ್ರೂ ಕೂಡ ಅವರ ಜೀವನದಲ್ಲಿ ಈ ಎಲ್ಲ ನೋವುಗಳು ಇತ್ತು ಅಂತ ನಾವು ಕೇಳ್ಪಟ್ವಿ ಸೊ ನೀವೊಂದು ಕ್ಲಾರಿಫಿಕೇಶನ್ ಕೊಡೋದಾದ್ರೆ ಹೌದಾ ಸರ್ ಅವ್ರ ನೋವುಗಳನ್ನ ಅನುಭವಿಸಿದ್ರ ಅಂತ ಹೇಳಿ ಹಣಕಾಸಿನ ವ್ಯವಹಾರದಲ್ಲಿ ತೊಂದರೆಯಲ್ಲಿದ್ದರು ಅಂತ ಹೇಳ್ತಾರೆ ಹೌದಾ ನೀವು ಹತ್ರದಲ್ಲಿ ನೋಡಿರ್ತೀರ ಅದಕ್ಕೋಸ್ಕರ ಕೇಳಿ ಸೇಮ್ ವ್ಯಾಪಾರ ಅಂತಂದಾಗ ಹಣಕಾಸಿಂದು ಇರ್ತಕ್ಕಂಥದ್ದು ಇರ್ತದೆ ಸಹಜ ಕೊಡೋದು ತೊಗೊಳೋದು ಮಾಡೋದು ಅವರು ಏನು ಮಾಡೋರು ಅಂದರೆ ಒಂದು ಸಿನಿಮಾ ಮಾಡಿದ್ಮೇಲೆ ತಿರ್ಗಿ ಅದು ತೊಗೊಂಡಿದ್ದನ್ನು ವಾಪಸ್ ಕೊಡಬೇಕು ಅನ್ನೋದೊಂದು ಇರೋದು ಅವ್ನು ಸಿನಿಮಾ ಮಾಡಿ ಸಿನ್ಮಾ ಮಾಡಿಬಿಟ್ಟು ಅವರು ಬೇರೆ ಗೊತ್ತಿರಲಿಲ್ಲ ಅವ್ರು ಆ ಪುಣ್ಯಾತ್ಮ ಆತನಿಗೆ ಯಾವುದೇ ಸಿನ್ಮಾ ಬಿಟ್ಟು ಅದರದ್ದು ಫಿಲ್ಮ್ ಅನ್ನೋದು ಅವ್ರು ಬ್ಲಡ್ಲ್ಲಿ ಇದ್ಬಿಟ್ರೆ ಅವ್ರಿಗೆ ಬೇರೆ ಏನೂ ಯಾವುದೂ ಗೊತ್ತಿರಲಿಲ್ಲ ಅದು ಕೂಡ ಅವರು ಅವ್ರ ಮಗ ಅವರು ಚೆನ್ನಾಗಿ ನೋಡ್ಕೊತಿದ್ದಾರೆ ಮಕ್ಳು ಚೆನ್ನಾಗಿ ನೋಡ್ಕೊಂತ ನೋಡ್ಕೊಂಡಿದ್ದಾರೆ ಅವ್ರನ್ನ ಅದ್ರ ಬಗ್ಗೆ ಇವತ್ತು ದ್ವಾರಕೇಶ್ವರ ಅವರು ಪಾತ್ನಲ್ಲಿ ನಿಜವಾಗ್ಲೂ ಅವ್ರ ಮಗ ಅವರು ಸಿನಿಮಾಗಳನ್ನು ಮಾಡ್ತಿದ್ದಾರೆ ಅವ್ರು ನಿಜವಾಗ್ಲೂ ದೇವರು ಅವ್ರಿಗೆ ಹೆಚ್ಚು ಆಯುಷು ಆರೋಗ್ಯ ಕೊಟ್ಟು ಅವ್ರಿಗೆ ಶಕ್ತಿ ಕೊಡಬೇಕು ಅವ್ರ ತಂದೆ ಮಾಡಿದಂಥ ಸಿನಿಮಾಗಳು ಇದೆಯಲ್ಲ ಅವ್ನ ನಿಟ್ಟಿನಲ್ಲಿ ಅವರು ಅನೇಕ ಒಂದು ಯಶಸ್ವಿ ಸಿನಿಮಾಗಳು ಅವ್ರು ಸಿಗಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ ನಾನು ಸರ್ ವಿಷ್ಣುವರ್ಧನ್ ಮತ್ತು ದ್ವಾರಕೀಶ್ ಸರ್ ಕಳ್ಳ ಕಳ್ಳಕೊಳ್ಳ ಅವ್ರದಂತ ಕಾಂಬಿನೇಷನ್ ಎವರ್ ಗ್ರೀನ್ ಯಾವತ್ತು ಕೂಡ ಮಾತನಾಡುವಂತಹ ಒಂದು ಕಾಂಬಿನೇಷನ್ ಅಂತಾನೆ ಹೇಳಬಹುದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ವಿಷ್ಣುವರ್ಧನ್ ಸರ್ ಹತ್ರ ಹೋಗ್ಬಿಟ್ರು ವರ್ಗೀಸ್ ಸರ್ ಜೊತೆ ಜೊತೆ ಮಾತುಕತೆ ನಡೀತಾ ಇದೆ ಮಾಡ್ತಾ ಇದಾರೆ ನೀವು ಅವರಿಬ್ಬರ ಸ್ನೇಹದ ಬಗ್ಗೆ ಹೇಳೋದಾದ್ರೆ ಸರ್ ಎಲ್ಲೂ ಹೇಳದಂತ ವಿಚಾರ ಶೇರ್ ಮಾಡಿ ಸರ್ ಏನಾಗುತ್ತೆ ಅಂದಾಗ ನೀವು ನೀವು ಹೇಳಿದ್ರಿ ಇವತ್ತಿನ ದಿವಸ ನಿಜವಾಗ್ಲೂ ಅವರು ವಿಷ್ಣು ಸಾರ್ ಹತ್ರ ಹೋಗಿದ್ದಾರೆ ವಿಷ್ಣು ಸಾರ್ ಅವರು ಇವರು ಮಾತ್ರ ಅಲ್ಲಿ ಸಿನಿಮಾ ಮಾಡ್ತಾರೆ ಮೀಡಿಯಾದಲ್ಲಿ ಹೇಳ್ತಿದ್ದಾರೆ ಮಾತು ನೀವು ಹೇಳ್ತಾ ಆ ಎರಡು ಜೋಡಿ ಜೀವ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಇಬ್ಬರಿಗೂ ದ್ವಾರ್ಕೇಶ್ ಬ ವಿಷ್ಣು ಸಾರು ವಿಷ್ಣು ಸಾರ್ ದ್ವಾರ್ಕೇಶನ್ ಅಂತಕ್ಕಂಥ ಒಂದು ಜೋಡಿ ಇತ್ತು ನೋಡಿ ದ ವಿಷ್ಣು ಸಾರು ಅವರು ಹೋಗ್ತಾರೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ ಹೋಗೋಕ್ಕೆ ಮುಂಚೆ ನೋಡಿ ಆ ಸ್ನೇಹಿತನ ಜೊತೆ ಇದ್ದಂಥ ಸ್ನೇಹಿತನಿಗೆ ಒಳ್ಳೇದು ಮಾಡಿಬಿಟ್ಟು ಹೋಗ್ಬೇಕು ಅಂತಕ್ಕಂಥದ್ದೊಂದು ಮಾಡಿ ಒಂದು ಸಿನಿಮಾವನ್ನು ಮಾಡಿ ಆ ಸೂಪರ್ ಡೂಪರ್ ಆಗಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ವಿ ಇಡೀ ಇಂಡಸ್ಟ್ರಿ ನೋಡಿದ್ವಿ ಅಂದರೆ ಅದರಲ್ಲಿ ನಿಮ್ಗೆ ಅರ್ಥ ಆಗುತ್ತೆ ಅವರಿಬ್ಬರಲ್ಲಿ ಫ್ರೆಂಡ್ಶಿಪ್ ಏನು ಅನ್ನೋದನ್ನ ಆ ಭಗವಂತ ಆ ಎರಡು ಆತ್ಮಗಳಲ್ಲಿ ಇದ್ದಂಥ ಫ್ರೆಂಡ್ಶಿಪ್ ಇದೆ ಅಲ್ಲ ಅದನ್ನ ನೋಬಳಿಕೆ ಇದು ಮಾಡೋಕ್ಕಾಗದ ಅದ್ರ ಬಗ್ಗೆ ಹೇಳೋದಕ್ಕೆ ಅವರಿಬ್ಬರಿಗೆ ಗೊತ್ತು ಮೇಡಮ್ ಅದಂತ ಗಟ್ಟಿಯಾದ ಒಂದು ಸ್ನೇಹ ಇತ್ತು ಕಾಕತಾಳಿ ಏನು ಏನು ಪತ್ನಿ ಮತ್ತೆ ಪತಿ ಇಬ್ರು ಕೂಡ ಒಂದೇ ದಿನ ಅವ್ರು ಇಪ್ಪತ್ತೊಂದರಲ್ಲಿ ಅವರ ಪತ್ನಿ ತೀರ್ಕೊಳ್ತಾರೆ ಸೇಮ್ ಹದಿನಾರು ಏಪ್ರಿಲ್ ಹದಿನಾರು ನಿನ್ನೆ ಕೂಡ ಏಪ್ರಿಲ್ ಹದಿನಾರು ಸರ್ ತೀರ್ಕೊಳ್ತಾರೆ ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ತಾಯಿ ನಿಜವಾಗ್ಲು ಗ್ರೇಟ್ ಲೇಡಿ ಮೇಡಮ್ ಅವರು ದ್ವಾರ್ಕೇಶ್ ಸರ್ ಒಂದು ಇಂಟರ್ವ್ಯೂನಲ್ಲಿ ಹೇಳಿದರು ಅವರು ಅವರು ಇನ್ನೊಬ್ಬ ಎರಡನೇ ಮದುವೆ ನಮ್ಮ ಮಾದಕ್ಕೆ ಹಿಂಗೆ ಅಂದಾಗ ಅವರು ಒಬ್ಬ ಮನುಷ್ಯನಿಗೆ ಹೆಂಡತಿ ಮುಂದೆ ಆಗಲಿ ಮಗಳ ಮುಂದೆ ಆಗಲಿ ಮಕ್ಕಳ ಮುಂದೆ ಹೇಳ್ಕೊಬೇಕಾದ್ರೆ ತಾನು ಎಲ್ಲೋ ಒಂದು ಕಡೆ ನಾನು ತಪ್ಪು ಮಾಡಿದ್ದೀನ ಅಥವಾ ತಪ್ಪು ಮಾಡಿದ್ದೀನಿ ಅಂತ ಹೇಳ್ಕೊಳೋದೇ ಧೈರ್ಯ ಇದೆಯಲ್ಲ ಅದು ದ್ವಾರಕೆ ಸರ್ ನಿಜವಾಗ್ಲೂ ಅವರು ಇಂಟರ್ವ್ಯೂನಲ್ಲೇ ಹೇಳಿದರು ಅವರು ನಾನು ಈ ಥರ ಒಬ್ಬನ್ನ ಇಷ್ಟಪಟ್ಟಿದ್ದೀನಿ ಅಂತಂದು ಅಂದಾಗ ಆ ಮೇಡಮ್ ಒಂದು ಮಾತು ಹೇಳಿದ್ರಂತೆ ನೀನು ಇಷ್ಟಪಟ್ಟಿದ್ದೀಯಾ ಅಂದರೆ ನಾನು ಅದನ್ನು ನಾನು ಇಷ್ಟಪಡ್ತೀನಿ ಅಂತ ಹೇಳೋದು ಎಂಥ ಮಹಾನ್ ತಾಯಿ ಅಂದರೆ ನನ್ನ ಗಂಡನ ಸುಖ ಭಾಳ ನನಗೆ ಭಾಳ ಇಂಪಾರ್ಟೆಂಟು ನನ್ನ ಗಂಡನಿಗೆ ಬೇಕ ಗಂಡನಿಗೆ ಇಷ್ಟ ಆಗಿದೆ ಅಂತಂದ ನಾನು ಅದನ್ನ ಇದ್ದೀನಿ ಅಂದರೆ ಅದನ್ನು ನಾವು ಆಗಿನ ಕಾಲದಲ್ಲಿ ಹೇಳ್ತಿದ್ವಲ್ಲ ಗಂಡನ ಜೊತೆ ಇರ್ತಕ್ಕಂಥ ಪಾತ್ರನ ಹೋಗ್ಬೇಕು ಅಂತಕ್ಕಂಥದ್ದು ಅದನ್ನು ಇದು ಆ ತಾಯಿ ಗ್ರೇಟ್ ಲೇಡೀಸರ ಹೇಗಿರು ನಾವೆಲ್ಲ ಒಟ್ಟಿಗೆ ನಿಮ್ಮ ಕಡೆಯಿಂದ ಅವ್ರನ್ನ ನೆನಪು ಮಾಡ್ಕೊಳ್ತಿದ್ರೆ ನೋಡ್ತಾ ಇದ್ದೀರಾ ಅಂತ ಅದೇ ಹೇಳಿದೆ ಫೈನಲ್ ಹೇಳಿದ್ನಲ್ಲ ಮೇಡಮ್ ನಾನು ನೋಡಬೇಕಾದ್ರೆ ಅವ್ರದ್ದು ಸಿನಿಮಾಗಳನ್ನು ನೋಡಿದಾಗ ಅವ್ರ ಸಿನಿಮಾನೇ ಮೇಡಮ್ ಅವ್ರನ್ನ ಕಾಣೋದು ಇವತ್ತು ಜ ನಾನೇ ಅವ್ರ ಸಿನಿಮಾ ನೋಡಿದ್ರೆ ಅವ್ರು ಜೀವಂತವಾಗಿದ್ದಾರೆ ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಬಟ್ ಒಂದು ನಾನೇನು ಹೇಳ್ತೀನಿ ಅಂದರೆ ಯಾರೇ ಡೈರೆಕ್ಟರ್ ಆಗಿರ್ಬೋದು ಯಾರೇ ಆ್ಯಕ್ಟ್ರೆಸ್ ಆ್ಯಕ್ಟ್ರ್ಗಳಾಗಿರ್ಬೋದು ಆರ್ಟಿಸ್ಟ್ ಆಗಬೇಕು ಅಂತ ಬಂದವರು ಈಗಿನ ಮಾ ಹುಡುಗರುಗಳಿದಾರಲ್ಲ ದಯವಿಟ್ಟು ನೀವು ದ್ವಾರಕೇಶ್ ಅವ್ರ ಸಿನಿಮಾಗಳನ್ನು ನೋಡಿ ಅವ್ರು ಮಾಡಿ ಆ್ಯಸ್ ಎ ಪ್ರೊಡ್ಯೂಸರ್ ಆಗಬೇಕು ಅಂದರು ಅವ್ರ ಸಿನಿಮಾಗಳನ್ನು ನೋಡಿ ಡೈರೆಕ್ಟರ್ ಆಗಬೇಕು ಅಂದರೆ ಅದು ಅವ್ರ ಸಿನಿಮಾಗಳನ್ನ ನೋಡೀನಿ ಆ ಸಿನಿಮಾ ನೋಡಿದ್ರೆ ಸಾಕಷ್ಟು ಸಿನಿಮಾಗಳನ್ನ ನೋಡಿದಾಗ ನಿಮಗೆ ನಿಮ್ಗೆ ಎಲ್ಲೋ ಒಂದು ಕಡೆ ಒಂದು ಒಂದು ಇನ್ಸ್ಪೈರ್ ಆಗ್ಬೋದು ನಿಮಗೆ ನಿಮ್ಗೆ ಇನ್ಸ್ಪೈರ್ ಆಗುತ್ತೆ ಆ ಇನ್ಸ್ಪೈರ್ ಆಗುತ್ತೆ ಅಂತ ಹೇಳೋ ಮಾತನ್ನ ನಾನು ಗ್ಯಾರಂಟಿ ಕೊಡಬಲ್ಲೆ ನಿಮಗೆ ಥ್ಯಾಂಕ್ ಯು ಸೊ ವೀಕ್ಷಕರೇ ಇದು ನಾಗಣ್ಣ ಡೈರೆಕ್ಟರ್ ನಾಗಣ್ಣ ಅವರ ಮಾತುಗಳು ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಯಶೋಧ ಪೂಜಾರಿ ಬೆಂಗಳೂರು ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ 53 ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ